Audio Jungle. Audio Jungle.
Bidar D C office ಬಂದು ಎ ಡಿ ಸಿ ಶಿವಕುಮಾರ್ ಶೀಲವಂತಿಗೆ ನಾವೆಲ್ಲರೂ ದಲಿತ ಸೇನೆ ಮತ್ತು ನಮ್ಮ ಸಮಾನತಾವಾದಿಗಳು ಎಲ್ಲ ಕಾಳಜಿ ಇರೋರು, ಸಮ ಸಮಾಜದ ಕನಸಿಟ್ಕೊಂಡಿರೋ ನಾವೆಲ್ಲ ಸೇರಿಕೊಂಡು ಬೀದರಿಂದ ನಾವು ಮನವಿ ಕೊಟ್ಟಿದ್ದೀವಿ ಎ ಡಿ ಸಿಗೆ. ನಮ್ಮ ಮನವಿ ಏನಿದೆ ಅಂದರೆ, ನಮ್ಗೆ ಏನು ಬೀದರ್ ಸುತ್ತಮುತ್ತ ಭಾಗಗಳಲ್ಲಿ ನೌಬಾದ್, ಮಾಣೆಕಲ್ಲಿ, ಹುಮನಾಬಾದು, ದಬಲ್ಗುಂಡಿ, ಇಲ್ಲಿ ಎಲ್ಲೆಲ್ಲಿ ನಮಗೆ ಅಲೆಮಾರಿಗಳು ಸಮಸ್ಯೆಗಳು ಬಗೆಹರ ಬಗೆಹರಿಸೋಕ್ಕೆ ಅವ್ರು ಇವತ್ತಿಗೂ ಕೂಡ ಗುಡಿಸಲು ಬದುಕ್ತಾ ಇದ್ದಾರೆ, ಟೆಂಟಲ್ಲಿ ಬದುಕ್ತಾ ಇದ್ದಾರೆ, ಶೆಡ್ಡಲ್ಲಿ ಬದುಕ್ತಾ ಇದ್ದಾರೆ, ಹಕ್ಕುಪತ್ರಗಳಿಲ್ಲ, ಎಲ್ಲ ಕಷ್ಟದಲ್ಲಿದೆ, ಶಿಕ್ಷಣ, ಮೂಲಸೌಕರ್ಯ ಎಲ್ಲ ಸಮಸ್ಯೆಗಳಿದೆ. ಅದನ್ನು ಡಿ ಸಿ ಬಗೆಹರಿಸ್ಬೇಕು, ಎ ಡಿ ಸಿ ಬಗೆಹರಿಸ್ಬೇಕು. ಎ ಡಿ ಸಿಗೆ ಡಿ ಸಿಗೆ ಕಾಳಜಿ ಇದ್ದರೆ ಅವ್ರು ಮನಸ್ಸು ಮಾಡಿದ್ರೆ ಖಂಡಿತ ಅವ್ರು ಏನು ಬೇಕಾದ್ರೂ ಸಾಧಿಸ್ಬೋದು. ಅದು ನಮಗೆ ನಂಬಿಕೆ ಇದೆ. ಅವ್ರು ಚೆನ್ನಾಗಿ ಮಾತಾಡ್ತಾರೆ, ಅವರು ನಾವು ಮಾಡ್ತೀವಿ, ಅದು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾವೆಲ್ಲ ಅದನ್ನು ಫಾಲೋ ಅಪ್ ಮಾಡ್ತೀವಿ. ನಾವೆಲ್ಲ ಇದು ಆಗೋವರೆಗೂ ನಮ್ಮ ಅಲೆಮಾರಿಗಳು, ನಾವೆಲ್ಲರೂ ಕೂಡ ಅಲೆಮಾರಿ ಪರವಾಗಿ, ನಾವೆಲ್ಲರೂ ಕೂಡ ಮೂಲತಃ ನಾವು ಅಲೆಮಾರಿ ಸಂಸ್ಕೃತಿ ನಮ್ಮ ಕರ್ನಾಟಕದ ಸಂಸ್ಕೃತಿ, ಅದನ್ನು ಎತ್ತಿ ಹಿಡಿಯೋದು ನಮ್ಮೆಲ್ಲರ ಕರ್ತವ್ಯ. ಸೊ ನಾವು ಇದನ್ನು ಫಾಲೋ ಅಪ್ ಮಾಡಿ ಬೀದರ್ಗೆ ಎಲ್ಲರಿಗೂ ಅವ್ರ ಸ್ವಂತ ಒಂದು ಮನೆಗಳು, ಬೀದರ್ಗೆ ಎಲ್ಲರಿಗೂ ಒಂದು ಸ್ವಂತ ಘನತೆ, ಒಂದು ಬದುಕಕ್ಕೆ ಒಂದು ಬೇಸಿಕ್ ಅಮ್ಯುನಿಟೀಸ್ ಇರೋವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ. ಎಲ್ಲರಿಗೂ ನಮಸ್ಕಾರ.
ಸರ್, ಇದೇ ಇಡೀ ಕರ್ನಾಟಕನಲ್ಲಿ ನಡೀತೆ ಏನು ಬೀದರ್ ಜಿಲ್ಲೆನಲ್ಲಿ?
ಇಲ್ಲ, ನಮಗೆ ಕರ್ನಾಟಕದ ಮೂಲ ಮೂಲೆಯಲ್ಲೂ ಅಲೆಮಾರಿಗಳು ಕಷ್ಟದಲ್ಲಿದ್ದಾರೆ. ಅಲೆಮಾರಿಗಳು ಎಲ್ಲ ಕಡೆ ಕಷ್ಟದಲ್ಲಿದ್ದಾರೆ. ನಾವು ಕಲಬುರಗಿಯಲ್ಲೂ ಮಾಡಿದ್ದೀವಿ, ತುಮಕೂರು ಭಾಗದಲ್ಲೂ ಮಾಡಿದ್ದೀವಿ, ಚಿತ್ರದುರ್ಗ, ದಾವಣಗೆರೆ, ಹಾವೇರಿ, ಕರ್ನಾಟಕದ ಎಲ್ಲ ಕಡೆ ನಾವು ಅಲೆಮಾರಿಗಳ ಪರವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಅಲೆಮಾರಿ ಸಮುದಾಯಗಳು ಅವ್ರದ್ದೇ ಆದ ವಿಶೇಷತೆಯ ಸಾಂಸ್ಕೃತಿಕ ಪ್ರಪಂಚ ಎತ್ತಿ ಹಿಡಿದಿದೆ. ಅವರೇ ನಮ್ಮ ಕರ್ನಾಟಕದ ಸಾಂಸ್ಕೃತಿಕ ಆತ್ಮ ಅಂದರೆ ಈ ಅಲೆಮಾರಿ ಸಮುದಾಯಗಳು. ಈ ಸಲ ದಬಲ್ಗುಂಡಿನಲ್ಲಿ ಹೆಳವ ಮತ್ತು ಬುಡದ ಜಂಗಮ, ಬುಡದ ಜಂಗಮದ ಅವ್ರದ್ದೇ ಆದ ವಿಶೇಷತೆ ಇದೆ. ಒಂದು ಹಗಲು ವೇಷ, ಹೆಳವ ಸಮುದಾಯದ ಒಂದು ಶರಣ ತತ್ವದಲ್ಲ ಗೌರವಿಸ್ತಾರೆ. ಅಲ್ಲೂ ಕೂಡ ದಲಿತರು, ಮಾದಿಗರು ಎಲ್ಲ ಸಮುದಾಯಗಳಿದ್ದಾರೆ. ಎಲ್ಲ ಸಮುದಾಯದ ಶೋಷಣೆಗೆ ಒಳಗಾಗಿರೋ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ, ಅದೇ ಈ ದಲಿತರು, ಆದಿವಾಸಿ, ಅಲೆಮಾರಿ ಸಮುದಾಯಗಳು. ನಮ್ಗೆ ಇವತ್ತು ಗುಡಿಸಲ್ ಬದುಕ್ತಿರೋ, ಟೆಂಟಲ್ ಬದುಕ್ತಿರೋ ಯಾರು ಏನು ಆಳ್ತಿರುವ ಜಿಲೇಬಿ, ಗೌಡ, ಲಿಂಗಾಯತ್ ಬ್ರಾಹ್ಮಣರೆಲ್ಲ ಅವ್ರು ಗುಡಿಸಲ್ ಬದುಕ್ತಿರೋದು. ಇವ್ರು ಗುಡಿಸಲ್ ಬದುಕ್ತಿರೋರು ನಮ್ಮ ಅಲೆಮಾರಿ, ಆದಿವಾಸಿ, ದಲಿತ, ಶೋಷಿತ ವರ್ಗ. ಸೊ ನಮಗೆ ಎಲ್ಲ ಥರ ನ್ಯಾಯ ಬೇಕು. ನಮ್ಮ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ, ಮನೆಗಳ ನ್ಯಾಯ, ಎಲ್ಲ ಥರ ನ್ಯಾಯ ನಮಗೆ ಬೇಕಾಗಿದೆ. ಮತ್ತು ಉದ್ಯೋಗದ ಗರ ಘನ ಘನತೆಯೂ ಬೇಕಿದೆ. ನಮ್ಮ ಬರೀ ನಮಗೆ I S, K S ಮಾತ್ರ ಶ್ರೇಷ್ಠರು, ಸಿನಿಮಾ ಸ್ಟಾರ್ಗಳು ಮಾತ್ರ ಶ್ರೇಷ್ಠರು. ನಮ್ಮ ಅಲೆಮಾರಿ ಸಮುದಾಯದ ತೊಗಲುಗೊಂಬೆ, ಅಲೆಮಾರಿ ಕೋಲೆ ಬಸವ ಅವರ ಒಂದು ಈ ಬೇರೆ ಬೇರೆ ಕೆಲಸಗಳು ಮಾಡೋದು ಕನಿಷ್ಠ ಅಥವಾ ಕೀಳ ಅಂತ ನಾವು ನೋಡಲ್ಲ. ಎಲ್ಲ ಸರಿ ಸಮಾನತೆ, ಎಲ್ಲರ ವಿಶೇಷತೆ ಇದೆ, ಎಲ್ಲ ಸರಿ ಸಮಾನದ ಕನ್ನಡಿಗರು, ಭಾರತೀಯರು. ಅದನ್ನು ನಾವು ಕೆಲಸ ಮಾಡ್ತಾ ಇದ್ದೀವಿ. ಇವಾಗ ಡಿ ಸಿಗೆ, ಎ ಡಿ ಸಿಗೆ ಕೊಟ್ಟು ಬಂದಿದ್ದೀವಿ. ಈ ಎ ಡಿ ಸಿ ಅದನ್ನು ಮಾಡ್ತಾರೆ, ಅವ್ರಿಗೆ ಮನೆಗಳು ಹಕ್ಕುಪತ್ರ ತಲುಪಿಸ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಅದನ್ನು ಆಗೋವರೆಗೂ ನಮ್ಮ ಒಂದು ಇದು ಒತ್ತಡ ಹಾಕಿ ಅದನ್ನು ನಮ್ಮ ಸಂಘಟನೆಗಳು, ಈ ಬೀದರ್ ಭಾಗದಲ್ಲಿರೋ ಸಂಘಟನೆಗಳು ಗಟ್ಟಿಯಾಗಿದ್ದಾವೆ. ಬೀದರ್ ಇತಿಹಾಸ ತಿಳ್ಕೊಂಡು ಬೀದರ್ಗೆ ಒಂದು ಉತ್ತಮ ಇಪ್ಪತ್ತೊಂದನೇ ಶತಮಾನದ ಒಂದು ಉತ್ತಮ ನಾಡನ್ನು ಕಟ್ಟಬೇಕು ಅಂತ ನಾವೆಲ್ಲರೂ ಮನಸ್ಸು ಮಾಡಿದ್ದೀವಿ. ಅದನ್ನು ನಾವು ಕೈಲಾದಷ್ಟು ಮುಂದೆನೂ ಮಾಡ್ತೀವಿ ಅಂತ ಹೇಳಿ.
ಸರ್ಕಾರಕ್ಕೆ ಏನಂತೀರಿ ಸರ್?
ಸರ್ಕಾರ ಬಹಳ ಮುಖ್ಯವಾಗಿ ಸರ್ಕಾರದ ಕರ್ತವ್ಯನೇ ಅಲೆಮಾರಿ ಪರವಾಗಿ ಕೆಲಸ ಮಾಡೋದು. ಅವರ ಮ್ಯಾನಿಫೆಸ್ಟೋನಲ್ಲಿ ಸಾವಿರ ಕೋಟಿ ಮಾಡ್ತೀವಿ ಅಂತ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹೇಳಿದ್ದಾರೆ. ಸಾವಿರ ಕೋಟಿ ನಾವು ಬಿಡುಗಡೆ ಮಾಡ್ತೀವಿ. ಈ ಸಲಿ two thousand twenty four twenty five budget ಆಗಿದೆ. Two thousand twenty four twenty five budget ನಾನು ಕೇಳ್ಪಟ್ಟಿದ್ದೀನಿ, ಒಂದು ರೂಪಾಯಿ ಅಲೆಮಾರಿಗಳು ಬಿಟ್ಕೊಟ್ಟಿಲ್ಲ ಅಂತ. S C, S T, O B C, minority ಅಲೆಮಾರಿಗಳು. ನಿಮ್ಮ ಅಲೆಮಾರಿಗಳ ಜೀವನಗಳ ಬಗ್ಗೆ ಕಾಳಜಿ ಇಲ್ವಾ? ಅಥವಾ ನೀವು ಬರೀ ರಾಮ್ ಜನ್ಮಭೂಮಿ ವಿರುದ್ಧ ಹನುಮಾನ್ ಜನ್ಮಭೂಮಿ ಅಂತ ಅಂಜನಾದ್ರಿ ಬೆಟ್ಟಕ್ಕೆ ನೂರು ಕೋಟಿ ಕೊಡ್ಬೇಕಾ? ಅದು ಧರ್ಮ ನಿರಪೇಕ್ಷತೆನಾ? ಅದು ಜಾತ್ಯತೀತನಾ? ಅದು ನಮ್ಮ ಕರೆಕ್ಟಾಗಿ ದುಡ್ಡನ್ನು ಉಪಯೋಗಿಸ್ತಾ ಇದ್ದೀರಾ ನೂರು ಕೋಟಿನ? ನಮ್ಮ ಅಲೆಮಾರಿಗಳಿಗೆ ನೀವು ಕೊಡಬೇಕು. ಹೋದ ವರ್ಷ ಅರವತ್ತು ಮತ್ತು ಇಪ್ಪತ್ತೈದು ಎಂಬತ್ತೈದು ಕೋಟಿ ಮಾತ್ರ ಕೊಟ್ಟಿದ್ದಾರೆ ಅಲೆಮಾರಿಗಳು. ಈ ವರ್ಷ ಕೊಟ್ಟೇ ಇಲ್ಲ. ನಮ್ಮ ಅಲೆಮಾರಿ ಜೀವನ ದುಡ್ಡು ಸ್ಯಾಂಕ್ಷನ್ ಆಗಬೇಕು, ತಲುಪೋದು ತಲುಪಿಸ್ಬೇಕು. ಇವತ್ತು ಸಂವಿಧಾನ ಜಾಥಾ ಅಂತ ಬಹಳ ದೊಡ್ಡದಾಗಿ ಬಾಬಾ ಸಾಹೇಬ್ರ ಫೋಟೋ ಹಾಕೊಂತಾರೆ. ಬಾಬಾ ಸಾಹೇಬ್ ವ್ಯಕ್ತಿಯಾಗಿ ಹೈಜಾಕ್ ಮಾಡಕ್ ನೋಡ್ತಾರೆ. ಬಾಬಾ ಸಾಹೇಬ್ ವಿಚಾರ ಬದುಕೋದು ಬಹಳ ಕಷ್ಟ. ಬಸವಣ್ಣ ಸಾಂಸ್ಕೃತಿಕ ನಾಯಕದ ವ್ಯಕ್ತಿಯಾಗಿ ಹೈಜಾಕ್ ಮಾಡ್ತಾರೆ. ಬಸವಣ್ಣ ತತ್ವ ತರೋದು ಬಹಳ ಕಷ್ಟ. ಸಂವಿಧಾನದ ಕಂಠಪಾಠದಿಂದ ನಮ್ಗೇನು ಉಪಯೋಗ ಇಲ್ಲ. ಸಂವಿಧಾನದ ವಿಚಾರಗಳು ಈ ಸರ್ಕಾರಗಳು ಅರ್ಥ ಮಾಡ್ಕೋಬೇಕು. ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಯಾರಿಗೂ ಕೂಡ ಸಂವಿಧಾನದ ಮೂಲ ಆಶಯಗಳು ಗೊತ್ತಿಲ್ಲ. ಅವರು ಬರೀ ಒಂದು ಕೋಮುವಾದ ಕಾರದಾಗಿರ್ಬೋದು, ಒಂದು ಚುನಾವಣೆ ಗೆಲ್ಲದಾಗಿರ್ಬೋದು, ಇಷ್ಟಕ್ಕೆ ಸಂವಿಧಾನ ಬಳಸ್ತಾರೆ. ಯಾರು ಸಂವಿಧಾನದ ಪೀಠಿಕೆಯಲ್ಲಿ ಸಮಾನತೆ, ನ್ಯಾಯ, ಧರ್ಮನಿರಪೇಕ್ಷತೆ, ಸಮಾಜವಾದ ಮತ್ತೆ ಒಂದು ಭ್ರಾತೃತ್ವ, ಸ್ವಾತಂತ್ರ್ಯ ಯಾವ ಸರ್ಕಾರಗಳು ಅರ್ಥ ಮಾಡ್ಕೊಂಡಿಲ್ಲ. ಸಂವಿಧಾನ ತರಗತಿಗಳು ನೀವು ತನ್ನಿ ಶಾಲೆಗಳಿಗೆ, ಅದರ ಬಗ್ಗೆ ವಿಚಾರ ಗೊತ್ತಾಗ್ಲಿ, ಅದ್ರ ಬಗ್ಗೆ ಕಂಠಪಾಠ ಮಾಡೋದು ಸುಲಭ, ಜಾಥಾ ಮಾಡೋದು ಸುಲಭ. ಅದು ನೀವೇ ನಾನು ಏನು ಕೇಳಿದ್ದೀನಿ ಅಂದರೆ, ಎಚ್ ಸಿ ಮಹಾದೇವಪ್ಪನವರು ಅವರ ಟಿ ನರಸೀಪುರ ಕ್ಷೇತ್ರದಲ್ಲಿ ಇವತ್ತಿಗೂ ಇಪ್ಪತ್ತೈದು ವರ್ಷಗಳಿಂದ ಅಲ್ಲಿ ಟೆಂಟ್ ಹಾಕೊಂಡು ಇಪ್ಪತ್ತೈದು ಕುಟುಂಬಗಳು ಕೊರಮ, ಕುರ್ಚ ಮತ್ತು ಹೆಳವ ಸಮುದಾಯ ಅಲೆಮಾರಿಗಳು ಅಲ್ಲೇ ಬದುಕ್ತಾ ಇದ್ದಾರೆ. ನೀವು ಸಂವಿಧಾನ ಜಾಥಾ ಅಂತ ಹೇಳ್ತೀರಾ, ನಿಮ್ಮ ಕ್ಷೇತ್ರಗಳಲ್ಲೇ ಸಮಾಜಕ್ಕೆ ನ್ಯಾಯ ಕೊಡೋಕ್ಕಾಗ್ತಾ ಇಲ್ಲ, ಆರ್ಥಿಕ ಶೈಕ್ಷಣಿಕ ನ್ಯಾಯ ಕೊಡೋಕ್ಕಾಗ್ತಾ ಇಲ್ಲ. ನೀವು ಕೆಲಸ ಮಾಡಿ ನ್ಯಾಯ ತನ್ನಿ ಅಂತ ನಾವು ಕೇಳಕ್ಕೆ ಇಷ್ಟಪಡ್ತೀವಿ. Thank you.